ಮರಿದು ಪರಿಚಯ ಹೇಳ್ರಣ್ಣ.
ಅಣ್ಣ, ನಮ್ಮ ಹೆಸರು ಬಂದು ವಿಠಲ್ ಅಂತೇಳಿ. ನಮ್ಮ ಶ್ರೀ ಅಂಬಾಭವಾನಿ ಶಿವರಾಜ ಛತ್ರಪತಿ ಅಂತೇಳಿ ನಮ್ಮ ಗ್ರೂಪ್ ಹೆಸರು. ಇದು ಶಿವ ಇದು ಛತ್ರಪತಿ ಶಿವಾಜಿ ಅಂತ, ಅದು ಡಿ ಕೆ ಭಾಷೆ ಅಂತೇಳಿ, ಅದು ಛತ್ರಪತಿ ಶಿವಾಜಿ ಬಿ ಅಂತೇಳಿ. ಅಣ್ಣ, ಇದು ದಾವಣಗೆರೆ ದನ ಎಂಟಲ್ಲಾಗ ತಂದೇವಿ. ಅದು ಹದಿಮೂರು ಕಣ ಹಾಕ್ಯಾನ ನಾವು ತಂದು. ಅದ್ರಾಗ ಹತ್ತು ಕಣ ಫಸ್ಟ್ ಆಗೈತನ, ಎರಡು ಕಣ ಸೆಕೆಂಡ್ ಆಗೈತಿ, ಒಂದು ಹೋರಿ ಕಣ ಆಗೈತನ.
ಇದು ಯಾವ್ಯಾವ ಹೊಲಾಗ ಎಷ್ಟೆಷ್ಟು ಕಣ ಮಾಡೈತಣ್ಣ ಮರಿ?
ಅಣ್ಣ, ಅದು ಎರಡಲ್ಲಾಗ ದುಗ್ಗಮ್ಮ ಕಂದಾಗ ಸೆಕೆಂಡ್ ಆಗೈತನ, ದಾವಣಗೆರೆ ದುಗ್ಗಮ್ಮ ಕಂದಾಗ. ಹೊಳ್ಳೆ ನಾಲ್ಕಲ್ಲಾಗ ಒಂದು ಐದು ಕಣ ಆಗೈತನ, ಹೊಳ್ಳೆ ಆರಲ್ಲಾಗ ಒಂದು ಹತ್ತು ಕಣ ಆಗೈತನ, ಹೊಳ್ಳೆ ಎಂಟಲ್ಲಾಗ ಒಂದು ಹತ್ತು ಕಣ ಆಗೈತನ.
ಇದು ಮರಿದು ಇಷ್ಟು ಕಣ ಮಾಡೈತಣ್ಣ, ಅದ್ರೊಳಗೆ ಇಷ್ಟವಾದ ಕಣ ಯಾವ್ದಾಗೈತಣ್ಣ ನಿಮ್ಗೆ?
ಅಣ್ಣ, ಅದು ಇಷ್ಟವಾದ ಕಣ ಅಂದ್ರೆ ಬೈಲಹೊಂಗಲ ಮತ್ತು ಒಂದೇ ದಿನಕ್ಕೆ ಎರಡು ಕಣ ಆಗೈತನ, ಸೋಮಾಪುರ ಮತ್ತು ಬಸಿದೋನಿ. ಅವ ಜಾಸ್ತಿ ಅಂದ್ರೆ ಇಷ್ಟಪಟ್ಟೇವಣ್ಣ ನಾವು ಕಣ.
ಮರಿದು ಮೇಯ್ಸೋದು ಎಲ್ಲ ಯಾರು ಮಾಡ್ತಾರ ನಿಮ್ಮ ಮರಿ?
ಅಣ್ಣ, ಇದು ಮರಿ ಮೇಯ್ಸೋದೆಲ್ಲ ಲಕ್ಷ್ಮಣ ಮತ್ತು ಸುನೀಲಣ್ಣ ಇವರಣ್ಣ, ಓನರು ಇವರಣ್ಣ, ಮೇಯ್ಸೋದು ಇವರ.
ನಿಮ್ಮ ಗ್ರೂಪ್ನಾಗ ಟೋಟಲ್ ಎಷ್ಟು ಜನ ಅದಿರಣ್ಣ ಹುಡುಗರೆಲ್ಲ?
ಅಣ್ಣ, ನಮ್ಮ ಗ್ರೂಪ್ನ್ಯಾಗ ಇವ್ರು ಎಷ್ಟು ಅದಾರಲ್ಲ ಅಣ್ಣ, ಇವ್ರು ಅಷ್ಟು ಅಣ್ಣ. ಇವ್ರು ಎಷ್ಟೆಷ್ಟು ಅಂತ ಏನಿಲ್ಲಣ್ಣ, ಇವ್ರು ಅಷ್ಟು ಅದಾರಲ್ಲ ನಮ್ಮ ಗ್ರೂಪ್ನ್ಯಾಗ.
ಮರಿದ ಕಣದಾಗೆಲ್ಲ ಆಟ ಹೆಂಗೈತಣ್ಣ ಇದ್ರದ್ದು?
ಅಣ್ಣ, ಇದು ಮರಿದ ಆಟ ಅಂದ್ರಣ್ಣ, ಮುಂದಿನ ಮರಿಗಳು ಅರಸನೆ ಬಂದ್ರೆ ಅರಸನೆ ಆಡ್ತೈತಣ್ಣ, ಕುಲ್ಲ ಅಂದ್ರೆ ಕುಲ್ಲನ ಆಡ್ತೈತಣ್ಣ. ಎರಡೂ ಸೇಮಣ್ಣ, ಎರಡು ಮೈ.
ಮರಿಗೆ ಫುಡ್ ಎಲ್ಲ ಏನೇನು ಹಾಕ್ತೀರಣ್ಣ ಇದಕ್ಕೆ?
ಅಣ್ಣ, ಮರಿಗೆ ಫುಡ್ ಅಂದ್ರೆ ಹುಳ್ಳಿ, ಗೋಧಿ, ಹಾಲು, ತತ್ತಿ ಮತ್ತು ಅಳವಿ, ಹುಲ್ಲು, ಮೇವು, ಹೊಟ್ಟ ಹಾಕ್ತೇವಣ್ಣ.
ಅಣ್ಣ, ಈ ಮರಿ ನೀವು ಯಾವಾಗ ತೊಗೊಂಬಂದ್ರಣ್ಣ?
ಅಣ್ಣ, ಇದು ಮರಿ ತಂದಿದ್ದ ಎಂಟಲಾಗ ತಂದೆಣ್ಣ, ಅಕ್ಟೋಬರ್ ಮೂರನೇ ತಾರೀಕು ತಂದೆಣ್ಣ ಎಂಟಲಾಗ.
ಅಕ್ಟೋಬರ್ ಮೂರನೇ ತಾರೀಕು.
ಅದಕ್ಕೆ ರೇಟನ ಐವತ್ತೈದು ಸಾವಿರ ಕೊಟ್ಟೆಣ್ಣ ಎಂಟಲಾಗ.
ಎಲ್ಲಿದಣ್ಣ ಇದು ಮರಿ?
ಇದು ಪ್ರಾಪರ ದಾವಣಗೆರೆಣ್ಣ.
ನಿಮ್ಮ ಕಡೆ ಬಂದಿಂದ ಏನು ಹೆಸರಲ್ಲಿ ಆಡ್ತಾನ ಇದು ಮರಿ?
ಛತ್ರಪತಿ.
ಶ್ರೀ ಶ್ರೀ ಅಂಬಾಭವಾನಿ ಛತ್ರಪತಿ ಅಂತ ಆಡತ್ತಣ್ಣ ನಮ್ಮ ಕಡೆ ಬಂದು.
ಮರಿಗದು ಆರಾಮಿಲ್ಲ ಅಂದ್ರೆ ಟ್ರೀಟ್ಮೆಂಟ್ ಅದು ಏನು ಕೊಡ್ತೀರಣ್ಣ ಮರಿಗೆ ನೀವು?
ಅದು ಮರಿಗದು ಆರಾಮಿಲ್ಲ ಅಂದ್ರೆ ಅಣ್ಣ, ನಮ್ಮ ಅಣ್ಣಾರು ಅದಾರಣ್ಣ, ಸುನಿಲ್ ಅಣ್ಣಾರ ಅಂತೇಳಿ, ಎ ಟು ಜೆಡ್ ಅಣ್ಣ ಟ್ರೀಟ್ಮೆಂಟ್ ಇವ್ರದಣ್ಣ. ಅಣ್ಣ, ಇದ್ರಾಗ ಓನ ಅಂದ್ರೆ ನಾವು ಮಾಡ್ತೇವಣ್ಣ. ನಮ್ಮ ಅಣ್ಣನ ಒಂಥರ ಡಾಕ್ಟರ್ ಇದ್ದಂಗೆ ಅವ್ರು, ಕುರಿ ಫೀಲ್ಡಿಗೆ ಡಾಕ್ಟರ್ ಇದ್ದಂಗೆ ಅವರ ಮಾಡ್ತಾರಣ್ಣ ಎಲ್ಲ ಎ ಟು ಜೆಡ್.
ಅಣ್ಣ, ಇದು ಕುರಿದು ಮೇಂಟೆನೆನ್ಸ್ ಅದು ಯಾರು ಮಾಡ್ತಾರ ನಿಮ್ಮ ಗ್ರೂಪ್ ಒಳಗೆ ಹುಡುಗರು ಮೇಯ್ಸೋದು ಎಲ್ಲ?
ಅಣ್ಣ, ಅದು ಮೇಂಟೆನೆನ್ಸ್ ಅಂದ್ರಣ್ಣ ನಮ್ಮ ಸುನಿಲಣ್ಣ ಮತ್ತು ನಮ್ಮ ಲಕ್ಷ್ಮಣ, ಅನಿಲ, ಒಳ್ಳೆ ಹುಡುಗರು ಮಾಡ್ತಾರಣ್ಣ. ಇವರ ಇವರ ಅಂತ ಏನಿಲ್ಲ, ಅಷ್ಟು ಮಾಡ್ತಾರಣ್ಣ ಮೇಂಟೆನೆನ್ಸ್.
ಮರಿದ ಮೇಯ್ಸೋದು ಟೈಮಿಂಗ್ ಅದು ಏನು ಹೆಂಗೆ ಮಾಡ್ತೀರಣ್ಣ ನೀವು?
ಬೆಳಗ್ಗೆ ಹೊತ್ತನ ಅಳವಿ ಮತ್ತು ಹಾಲು ತತ್ತಿ ಮಿಕ್ಸ್ ಮಾಡಿ ಹಾಕ್ತೈತಣ್ಣ ಬೆಳಗ್ಗೆ. ಆಮೇಲೆ ರಾತ್ರಿ ಹೊತ್ತು ಹುಳ್ಳಿ ಮತ್ತು ಗೋಧಿ ಮಿಕ್ಸ್ ಮಾಡಿ ಒತ್ತಾರಣ್ಣ. ಹೊಳ್ಳೆ ಸಂಜೆ ಮುಂದೆ ಹುಲ್ಲು ಮರಿ ಹುಲ್ಲು ಒತ್ತಾರಣ್ಣ ಒಂಟ್ರಿ.
ಕಣಕದ ಹಾಕೋಬೇಕಾದ್ರೆ ಹೆಂಗೆ ಪ್ರಿಪರೇಷನ್ ಮಾಡ್ತೀರಣ್ಣ ಮರಿಗೆ?
ಕನಕಗೂ ಕನಕತ್ತೆ ಹಾಕೋದ್ ಮುಂದನ ಎರಡು ದಿನ ಉಪವಾಸ ಹಾಕ್ತೇವಣ್ಣ ಟಗರ. ಸ್ವಲ್ಪ ಏನೋ ನಮಗೂ ಅನುಕೂಲನ ಅಂದ್ರೆ ಜಾಸ್ತಿ ಆಡ್ತೈತೆ ಅಂತೇಳಿ ನಮ್ಗೆ ಗೊತ್ತಿದ್ದಿದ್ದ. ಹೊಳ್ಳೆ ಅದ್ರಾಗನ ಪೇಂಟ್ ಗಿಂಟ್ ಹಚ್ಕೊಂಡು ಎಲ್ಲರೂ ಹುಡುಗರು ಎಲ್ಲರೂ ಒಗ್ಗಟ್ಟಿನ್ಯಾಗ ಹೊಕ್ಕೇವಣ್ಣ ಕನಕ.
ಅಣ್ಣ, ನಿಮ್ಗಂತ ಫರ್ನಿಚರ್ ಟಗರ್ ಕೆಟ್ಟ ಟೈಮ್ ಅಂತ ಅಂದಿರ್ತಾನ, ಅದು ಯಾವ ಟೈಮ್ದಾಗ?
ಅಣ್ಣ ಅಂದ್ರೆ ಕೆಟ್ಟ ಕನ ಅಂತ ಅಥವಾ ನಾ ಒಳ್ಳೆ ಕೆಟ್ಟ ಟೈಮ್ ಅಂತ ಗೊತ್ತಿಲ್ಲಣ್ಣ. ಇದನ್ನು ತಂದಾಗಂತ್ರ ನಾನು ಚಲೋನಾಗೈತಣ್ಣ. ಇನ್ನೊಂದಣ್ಣ ಮೊನ್ನೆ ಪಾಮಲ್ ದಿನಕ್ಕೆ ಅಂದಾಗನ ಎರಡು ನೂರ ಐವತ್ತೈದು ಹೊಡೆದಾಡೈತಣ್ಣ ಗರ್ಗದ ಮರಿ ಮೇಲೆ. ಅದೊಂದ ನೋಡೋಣ. ಇನ್ನೊಂದು ಅವತ್ತು ಮಳೆ ಆಗಿ ಕಾಲಾಗ ರೊಜ್ಜಾಗಿತ್ತಣ್ಣ, ಮರಿಗೆ ಗ್ರಿಪ್ಪು ಸಿಕ್ಕಿಲ್ಲ ನಾವತ್ತ. ಹಿಂಗಾಗಿ ಅವತ್ತು ಒಂದು ಸ್ವಲ್ಪ ನಮ್ಗೆ ಕೆಟ್ಟ ಅನ್ಸಿತಣ್ಣ ಅದೊಂದ ಕಣ.
ಕುರಿನದು ವ್ಯಾಪಾರಕ್ಕೆ ಯಾರು ಕೇಳ್ಯಾರಣ್ಣ ಇದನ್ನ?
ಅಣ್ಣ ಕುರಿನತ್ತೆ ವ್ಯಾಪಾರ ಕೇಳ್ಯಾರಣ್ಣ, ನಾಲ್ಕು ಚಿಲ್ಲರ್ ಮಟ್ಟ ಕೇಳ್ಯಾರಣ್ಣ ದಾವಣಗೆರೆ ಸೈಡ್ನಾರ. ಕೊಡಂಗಿಲ್ಲ ಅಣ್ಣ ಟಗರ, ಮನೆ ಗುಣ ಮನೆ ಮಗ ಅಂತ ಇರ್ಲಿ ಅಂತೇಳಿ ಇಟ್ಕೊಂಡೆ ನಾನು.
ನಿಮ್ಮ ಕಡೆ ಬಂದು ಎಷ್ಟು ದಿವಸ ಆತನ ಇದು ಕುರಿ?
ಅಕ್ಟೋಬರ್.
ಅಣ್ಣ ಅದು ನಮ್ಮ ಕಡೆ ಬಂದನ ಈಗ ಬರೋ ಅಕ್ಟೋಬರ್ಗೆ ಒಂದು ವರ್ಷ ಆಗತ್ತಣ್ಣ ಕರೆಕ್ಟಾಗಿ. ಅಣ್ಣ ಅದು ನಮ್ಮ ಕಡೆ ಈಗ ತೊಗೊಂಬಂದೇನ ರೀಸೆಂಟ್ ಎರಡು ಲಕ್ಷದ ಮೂವತ್ತೈದು ಸಾವಿರ ಕೊಟ್ಟೆವಣ್ಣ ಅದಕ್ಕೆ. ಚುಳ್ಕಿ ಮರಿ ಅದ, ಅದ್ರ ಹೆಸರು ಡಿ ಕೆ ಭಾಷೆ ಅಂತೇಳಣ್ಣ, ಚುಳ್ಕಿ ಡಿ ಕೆ ಭಾಷೆ ಅಂತೇಳಿ. ಅದ್ರೂ ಮೂವತ್ತ್ಮೂರು ಕಣ ಆಗ್ಯಾನ ಟೋಟಲಾಗಿ ಎಲ್ಲ ಜೀರೋ ಹಲ್ನಾಗಿಂತ ಎಂಟಲ್ ಮಟನ ಮೂವತ್ತ್ಮೂರು ಕಣ ಆಗ್ಯಾನ. ಹೊಳ್ಳೆ ಒಂದು ಬೈಕಿಂಗ್ ಕಣನೂ ಫಸ್ಟ್ ಆಗೈತಣ್ಣ ಅದು. ಹೊಳ್ಳೆ ಬಂಗಾರ ಕಣನೂ ಒಂದು ಫಸ್ಟ್ ಆಗ್ಯಾನ ಆಗೈತಣ್ಣ ಅದು, ಗೊತ್ತಿಲ್ಲ ನಂಗೂ. ಹೊಳ್ಳೆ ಅದು ಚಲೋ ಮರಿನ ಟಾಪ್ ಮರಿನ ನಮ್ಮ ಕಡೆ ಬಂದಿಂದ ಅಣ್ಣ. ಅದು ಕಡ್ಲಾನು ತೊಗೊಂಬಂದೇವಣ್ಣ, ಅದು ದಾವಣಗೆರೆ ಸೈಡ್ ಇದ್ದಾನ ಟಗರ. ಅದು ಏಕ ಬೆಟ್ಟಿಂಗ್ದಾಗ ಅಲ್ಲಿ ಕಿಂಗ್ ಐತಣ್ಣ ಆ ಸೈಡ್, ಅದ್ರ ವಯಸ್ಸಿನ ಹೊರಗೆ ಒಳಗೆ ಆ ಕಡೆ ಕಿಂಗ್ ಐತೆ ನೋಡೋಣ ಅದು ಬೆಟ್ಟಿಂಗ್ ಒಳಗೆ. ಈಗ ರೀಸೆಂಟ್ ಎಂಟಲ್ಲ ಅಣ್ಣ ಅದು.
ಇನ್ನುಳಿದ ಮರಿದ ಮೆಂಟೆನ್ಸ್ ಅದು ಎಲ್ಲ ಯಾರು ಮಾಡ್ತಾರಣ್ಣ?
ಅಣ್ಣ ಇನ್ನುಳಿದ ಮರಿದಂತಂದ್ರೆ ಅವರ ಇಬ್ಬರಣ್ಣ, ಒಳ್ಳೆ ಅನಿಲ್ ಒಳ್ಳೆ ಅವ್ರು ಒಟ್ಟ ಒಂದು ನಾಲ್ಕೈದು ಜನ ಅದಾರಣ್ಣ ಹುಡುಗರನ್ನ, ಅಷ್ಟು ಅವರ ಮೇಂಟೈನ್ ಮಾಡ್ಕೋತಾರಣ್ಣ. ಅವ್ರು ಬೇಕಾ ಇವ್ರು ಬೇಕಂತೇನಿಲ್ಲಣ್ಣ, ಎಲ್ಲದು ನಡ್ ಅಂದ್ರೆ ಫ್ರೆಂಡ್ಸ್ ಗ್ರೂಪ್ ಚಲೋ ಐತಣ್ಣ, ಅವ್ರು ಎಲ್ಲರೂ ನೋಡ್ಕೋತಾರಣ್ಣ ಮರಿಗಳು.
ಈ ಟಗರ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತಣ್ಣ?
ಅಣ್ಣ ಟಗರಿ ಫೀಲ್ಡಿಗೆ ಬಂದು ಒಂದು ಹತ್ತು ವರ್ಷದ ಮೇಲೆ ಐತಣ್ಣ ಅಣ್ಣಾರ. ನಾವಂತ್ರ ಈಗ ಬಂದೇ ಬಿಡೋಣ. ಆದ್ರೆ ಅನ್ನಾರ್ದ ಟಗರ್ ಫೀಲ್ಡ್ ಒಳಗೆ ಹಳೆ ಹೆಸ್ರನ್ನ ಹಳೆ ಹೆಸ್ರು ಈಗ ಮತ್ತೆ ಹೊಳ್ಳಿ ಚಲ್ತಿ ಆಗೈತಣ್ಣ ಅದ ಹೆಸ್ರು. ಚಲೋ ಅದಾರಣ್ಣ, ಅದೇನಿಲ್ಲ.
ಈ ಮರಿನ ಕನ್ನಡದಾಗದು ಯಾರು ಆಡಿಸ್ತಾರಣ್ಣ?
ಈ ಮರಿಯಣ್ಣ ಕನ್ನದಾಗ ಲಕ್ಷ್ಮಣ ಮತ್ತು ಅನಿಲ ಆಡಿಸ್ತಾರಣ್ಣ ಜಾಸ್ತಿ. ಅವರ ಜಾಸ್ತಿ ಅಂದ್ರೆ ಅವರನ್ನ ಆಡಿಸೋದು.
ಇನ್ ಕೇಸ್ ಅವ್ರು ಇಲ್ಲ ಅಂದ್ರೆ ಯಾರು ಆಡಿಸ್ತಾರಣ್ಣ?
ಉಳ್ಕಿದಿಲ್ಲ ಅಂದ್ರೆ ಅವ್ರಿಲ್ದ ಅಂದ್ರೆ ಕನಕ ಹಾಕಂಗಿಲ್ಲ ಟಗರ ಅದ.
ಉಣಕಲ್ ಸಿದ್ದು ಉಣಕಲ್ ಸಿದ್ದು.
ಉಣಕಲ್ ಸಿದ್ದೋನ ಬಾಡಿಸ್ತಾನ, ಅವ್ರಿಲ್ಲ ಅಂದ್ರೆ ಕನಕ ಜಾಸ್ತಿ ಹಾಕಂಗಿಲ್ಲ ನಾ ಟಗರ ಅದ. ಅವ್ರ ಮೇನ್ ಬೇಕಣ್ಣ ಟಗರಿಗೆ.
ಟಗರಿನ ಫೀಲ್ಡಿಗೆ ಬರಾಕ ಪೂರ್ತಿ ಯಾರಣ್ಣ?
ಅಣ್ಣ ಟಗರಿನ ಫೀಲ್ಡಿಗೆ ಸ್ಫೂರ್ತಿ ಅಂತಂದ್ರೆ ಇವ್ರಪ್ಪಾರ ಮೊದಲಕ್ಕ ಸಣ್ಣ ಮರಿಗೋ ತಂದ ಕಟ್ಟಿ ಮೇಯ್ಸೋದು ಮಾರೋದು ಮಾಡ್ತಿದ್ರನ. ಆ ಟೈಮ್ನಾಗ ಇವ್ರಿಗೂ ಹುಚ್ಚನ ಅದ, ಮಾವು ಮಾಡಬೇಕು ಕನ ಮಾಡಬೇಕು ಹೆಸ್ರು ಮಾಡಬೇಕು ಅಂತೇಳಿ ಇವರು ಕಟ್ಟಿ ಫೀಲ್ಡ್ನಾಗ ಹೆಸ್ರು ಮಾಡ್ಯಾರ ನಾಗ.
ಹಿಂದಾಗಿಂದ ಮುಂದ್ ಬರೋ ಸೊಸೆದಾರಿಗೆ ಏನ್ ಹೇಳ್ತಾರಣ್ಣ ಟಗರ್ ಬಗ್ಗೆ?
ಅಣ್ಣ ಮುಂದೆ ಬರೋ ಹುಡುಗರಿಗೆ ಅಂದ್ರೆ ಟಗರು ಮೇಯ್ಸ್ಲಿ, ಒಳ್ಳೆ ಅವ್ರ ಹೆಸ್ರು ಮಾಡ್ಕೊಲಿ, ಮತ್ತು ಅದೇ ರೀತಿಯಾಗಿ ಒಂದು ಟಗರಿನ ಫೀಲ್ಡ್ ಬೆಳೆಸ್ಲಿ ಅನ್ನೋದು ಒಳ್ಳೆ ಉದ್ದೇಶ ಅಂತ ಹೇಳ್ತೇನೆ ನಾನು.
ಅಣ್ಣ, ಮರಿ ಆಡ್ಲಾರ್ದಾಗ ಬೇಜಾರದು ಮಾಡ್ಕೊಂಡ್ರೆ ಏನ್ ಮಾಡ್ತೀರಣ್ಣ?
ಅಣ್ಣ ಮರಿ ಆಡ್ಲಿಲ್ಲ ಅಂದ್ರೆ ಬೇಜಾರತಿ ಅಂದ್ರೆ ಅಣ್ಣ ಕುರಿ ಕಾಯ್ಬೇಕಣ್ಣ. ಒಟ್ಟ ಇದ್ರ ಕುರಿ ಪಿಂಡ ತಾಳ್ಮೆ ಅಂದ್ರೆ ಭಾಳ ಬೇಕಣ್ಣ. ಇದ್ರಾಗ ಎಷ್ಟು ತಾಳ್ಮೆ ಇರ್ತಲ್ಲ ಅಷ್ಟು ಕುರಿ ಹೆಸರು ಮಾಡೋ ಚಾನ್ಸ್ ಇರತ್ತಣ್ಣ.
ಅಣ್ಣ, ಕಣಕದು ಹೊಂಟ್ರ ಹೆಂಗ ತೊಗೊಂಡೋಕಿರಣ್ಣ ಮರಿನ?
ಅಣ್ಣ ಕನಕದ ಹೊಂಟ್ರಣ ಇಲ್ಲಿದಾರಲ್ಲ ಇವ್ರು ನಮ್ಮ ಮಾವ ಶಿವಪ್ಪ ಅಂತ ಹೇಳಿ, ಇವು ಇವರು ಒಟ್ಟೆ ನಾವು ಯಾವುದೋ ಕುರಿ ತಗೋಲಿ, ನಾವು ಕುರಿ ಕಣಕ್ಕೆ ಹೋದ್ರಣ ಇವ್ರಂತೂ ಇರತ್ತಾರ ನಮ್ಗೆ. ನಾವು ಬೇಕಾದಂಥ ರಾತ್ರಿ ರಾತ್ರಿ ಹೆಚ್ಚು ಬಂದು ಬರ್ತಾರೆ.
ಅಣ್ಣ, ಕಣದಾಗ ಈ ಮರಿದ ಆಟ ಹೆಂಗೈತಣ್ಣ?
ಅಣ್ಣ ಕಣದಾಗ ಈ ಮರಿ ಅಣ್ಣ ಒಳಗೆ ಹೋದ್ರೈತಲ್ಲ ಸೂಟಕ್ಕೆ ಸೂಟ ಬಂದ್ರೆ ಎರಡು ಹೊಡ್ತ ಮೂರು ಹೊಡ್ತ ಡಿಸೈಡ್ ಮಾಡಿಬಿಡ್ತಾನೆ. ಹಂಗೆ ಯಾವ್ದಾರ ಹತ್ತು ಆಡೋ ಮರಿ ಇದ್ರಲ್ಲ ತಾಣ ಕುಲ್ಲ ಬಿಟ್ರೆ ಸಾಕಣ ಆಟ ಭಾರಿ ಚೆನ್ನಾಗಿ ಆಡತ್ತೆ. ಅದ್ರ ಸುತ್ತಮುತ್ತ ಇರೋ ಮಂದಿ ತ ತಾವಾಗಿ ಕೇಕೆ ಹೊಡ್ಬೇಕಣ್ಣ, ಆ ರೀತಿ ಆಟ ಆಡುತ್ತೆ.
ಈ ಮರಿದ ಟಾರ್ಗೆಟ್ ಹೊಡ್ತಾ ಅಷ್ಟೈತಣ್ಣ?
ಅಣ್ಣ, ನಮ್ಮ ಮರಿ ಟಾರ್ಗೆಟ್ ಅಣ್ಣ ಮೊನ್ನೆ ಗೊತ್ತಾಗಿದೆ ನಮಗೂ. ಪಾಮಲ್ ದಿನಿಗೆ ಕಣದ ಅಣ್ಣ ಎರಡೂವರೆ ನೂರು ಹೊಡ್ತಾ ಟಾರ್ಗೆಟ್ ಅಣ್ಣ.
ಅಣ್ಣ, ಇಲ್ಲಿ ನಿಮ್ ಟಗರ್ ಫೀಲ್ಡ್ ಒಳಗ ನಿಮ್ ಸಪೋರ್ಟರ್ಸ್ ಅಂತ ಯಾರು ಅದಾರಣ್ಣ?
ಅಣ್ಣ, ನಮ್ಗೆ ಟಗರಿಪಿಣ ನಮ್ಮ ನಮ್ಮನ್ನ ಬೆಳೆಸಿದಾರಂತಂದ್ರ ನಮ್ಮ ಮಾದೇವಣ್ಣ ಅಂತದಾರಣ್ಣ, ಸವದತ್ತಿ ಮಾದೇವಣ್ಣ, ಹೊಳ್ಳಿ ಹಿರೇಕುಮಿ ಬಸಣ್ಣ, ಅದನ್ನ ಬಿಟ್ಟು ಫೈ ಮೊಬೈಲ್ ಸಂತಾನ ಅಂತಾನ ಹರಿಹರದವ್ರು, ಮತ್ತು ಹೊಳ್ಳಿ ಉಣ್ಕಲ್ ಸಿದ್ದಣ್ಣ, ಹೊಳ್ಳಿ ಕಿರಣ್ ಅಣ್ಣ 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 ಹುಬ್ಳಿ ಕಿರಣ್ಣ ರಾವಣ.
ಅಣ್ಣ, ಮುಂದ್ ಬರೋ ಜನರೇಷನ್ ಕುರಿ ಮೇಯ್ಸರಿಗೆ ನೀವೇನ್ ಹೇಳ್ತೀರಣ್ಣ?
ಅಣ್ಣ, ನಮಗೆ ಗೊತ್ತಾದಂಗಣ ಈ ಟಗರಿನ ಪಿಡನ ದ್ವೇಷ ಜಗಳ ಎಲ್ಲಾನು ಬಿಟ್ಟು ಒಳ್ಳೆ ಪ್ರೀತಿ ವಿಶ್ವಾಸ ಅಷ್ಟೇ ಕುರಿ ಮೇಯಿಸ್ಬೇಕು, ಆಡಿಸ್ಬೇಕಣ್ಣ. ಅದನ್ನ ಬಿಟ್ಟರೆ ಜಗಳ ಪಗಳ ಅಂತ ಏನಿರ್ತೈತಲ್ಲ ಅದು ಅಲ್ಲೇ ಮುಗಿಸಿ ಅಟ್ರು ಹೊಂದಾಣಿಕೆಯಾಗಿ ಹೋಗ್ಬೇಕು ನೋಡಿ, ಅಷ್ಟೇ ನಮಗೆ ಹೇಳೋದು.
ವಿಲಾಯತಿ ಮರಿಗೆ ಮತ್ತು ರಾಂಪುರಿ ಮರಿಗೆ ಈಗ ಕಣ ಕೊಡಾತಿರಣ್ಣ ಅವಕಾಶ, ಅದ್ರ ಬಗ್ಗೆ ಏನ್ ಹೇಳ್ತಾರಣ್ಣ?
ಅಣ್ಣ, ಅಂದ್ರೆ ಅವು ಮರಿ ಐತ್ಲ ಹಲ್ಲಾಗ ಭಾಳ ನಿಂದಿರ್ತಾವೆ ನಾವು. ಹೊಳ್ಳಿ ಇನ್ನೊಂದಿನ ಕುರಿ ಭಾಳ ಭಾರಿ ತಾಕತ್ತಾವ, ಹಿಂಗಾಗಿ ಅವ್ನು ಬ್ಯಾನ್ ಮಾಡೋಕೇನು ಅಡ್ಡಿಲ್ಲ ನಾವು.
ಈಗ ಬೈಕ್ ಹೊಡೆದ ಮರಿಗೆ ಅವಕಾಶ ಇಲ್ಲ ಅಂತ ಕಣ ತೆಗಿತಾರ, ಅದ್ರ ಬಗ್ಗೆ ಏನ್ ಹೇಳ್ತಾರಣ್ಣ?
ಅಣ್ಣ, ಬೈಕ್ ಹೊಡೆದ ಮರಿ ಅವಕಾಶ ಇಲ್ಲ ಅಂದ್ರೆ ಹೆಂಗಾಯ್ತು ಪ್ರೆಸೆಂಟ್ ಅಟ್ಟು ಮರಿಗೆ ಒಂದೊಂದು ಬೈಕ್ ಹೊಡೆದ ಬಿಟ್ಟಾರಣ್ಣ. ಈಗ ಒಂದು ಅಥವಾ ಎರಡು ಹೊರ ಎರಡು ಬೈಕ್ ಹೊಡೆದ ಮರಿ ಅವಕಾಶ ಕೊಟ್ಟ ಕೊಡ್ಬೇಕಣ್ಣ.
ಅಣ್ಣ, ನಿಮ್ಮ ಮರಿದ ತನ್ ತಾನ ತೊಗೊಂತೀವಣ್ಣ ಫುಡ್ ನೀವೇನ ಹಾಕ್ತೀರ ಒತ್ತಿರಣ್ಣ?
ಅಣ್ಣ, ಇದಕ್ಕೆ ಇದಕ್ಕೈತ್ಲ ಇದು ತಾಣ ತಿಂತ ಪುಡ್ ಇದು ಅದು ಕುರಿಗೆ ಮಾತ್ರ ತುರ್ಕೋಬೇಕಣ್ಣ ಅದಕ್ಕೆ. ಹಾಂ ಅಣ್ಣ, ಅದು ಅದು ತಾಣ ತಿಂತಣ್ಣ.
ನಮಸ್ಕಾರ ಸ್ನೇಹಿತರೆ, welcome to official YouTube channel of Tagaru Premi ಅಂತ ಇವ್ರ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ. ಅಂದರೆ ಇವರು ಟಗರು ಪ್ರೇಮಿಗಳಂತ ಎಲ್ಲ ಆಲ್ ಕರ್ನಾಟಕ ಸ್ಟೇಟಲ್ಲಿ ಟಗರುಗಳನ್ನ ವಿಡಿಯೋ ಮಾಡ್ತಿರ್ತಾರೆ. ಅಂದರೆ ನೀವು ಯಾವುದೇ ಅವ್ರು ವಿಡಿಯೋ ಮಾಡಿದ್ರು ಅವ್ರ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ. ಅಂದರೆ ಇವರು ಇದೇ ಊರಂತಲ್ಲ, ಸವದತ್ತಿ ಅಂತಲ್ಲ, ಬೆಳಗಾವ್ ಅಂತಲ್ಲ, ಧಾರವಾಡ ಅಂತಲ್ಲ, ಹುಬ್ಳಿ ಅಂತಲ್ಲ, ಎಲ್ಲ ಕಡೆ ಆದರೂ ಇವರು ಟಗರುಗಳನ್ನು ವಿಡಿಯೋ ಮಾಡ್ಕೊತ ಇವ್ರ ಚಾನಲಲ್ಲಿ ಹಾಕ್ತಿರ್ತಾರೆ. ನೀವು ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
All the best Tagaru Premi.